ಬ್ಯಾನರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿಯಲ್ಲಿ ಘರ್ಷಣೆ ಆಗಿತ್ತು, ಫೈರಿಂಗ್ ವಿಚಾರ. ಈಗ ಜನಾರ್ದನ ರೆಡ್ಡಿ ಮತ್ತು ರಾಮುಲು ಮಧ್ಯೆಯೇ ಅಂಥದ್ದೊಂದು ಬಿರುಕು ಕಾಣಿಸಿಕೊಂಡಿದೆ. ಹೌದು, ಬ್ಯಾನರ್ ವಿಚಾರಕ್ಕೆ ಬಹುಕಾಲದ ಗೆಳೆಯರು ಒಗ್ಗಟ್ಟಾಗಿದ್ದೇವೆ ಅಂತ ಕಾಣಿಸಿಕೊಂಡರೂ ಕೂಡ ಮನಸ್ಪೂರ್ವಕವಾಗಿ ಒಗ್ಗಟ್ಟಾಗಿರಲಿಲ್ಲ. ಬ್ಯಾನರ್ ಗಲಾಟೆಯಾದ ನಂತರದಲ್ಲಿ ಇಬ್ಬರು ಗೆಳೆಯರು ಒಗ್ಗಟ್ಟಾಗಿ ಶಕ್ತಿ ಪ್ರದರ್ಶನವನ್ನು ಕೂಡ ಮಾಡಿದ್ರು. nara bharath reddy ಯ ವಿರುದ್ಧ ಇಬ್ಬರು ಒಗ್ಗಟ್ಟಾಗಿಯೇ ಹೋರಾಟಕ್ಕಿಳಿದಿದ್ರು. ಈ ಹಂತದಲ್ಲಿ ದೋಸ್ತಿ ಇನ್ನು ಮುಂದೆ ಇಬ್ಬರು ಕುಚ್ಚುಕುಗಳು ಮತ್ತೆ ಅದೇ ಸ್ನೇಹದ ಬಾಂಧವ್ಯದಲ್ಲಿರ್ತಾರೆ ಅಂತ ಅನೇಕರು ಅಂದುಕೊಂಡಿದ್ರು. ಬಟ್ ಒಂದು ಸಣ್ಣ ವಿಚಾರ ನೋಡಿ, ಅಭಿಪ್ರಾಯ ಭೇದ ಅನ್ನೋದಿದೆಯಲ್ಲ, ಒಂದು ಸಣ್ಣ ವಿಚಾರ ದೊಡ್ಡದಾಗಿ ಹೇಗಾಗತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇಲ್ಲಿ ಶ್ರೀರಾಮುಲು ಅವರು ಹೋರಾಟದ ಹಾದಿಯೇ ಬೇರೆ, ಜನಾರ್ದನ ರೆಡ್ಡಿಯ ಹೋರಾಟದ ಹಾದಿಯೇ ಬೇರೆ. ಪ್ರತಿಭಟನೆ ಮಾಡೋಣ ಅಂತ ಜನಾರ್ದನ ರೆಡ್ಡಿ ಹೇಳ್ತಾ ಇದ್ದಾರೆ, ಪ್ರತಿಭಟನೆ ಮಾಡೋಣ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡೋಣ ಅಂತ. ಇಲ್ಲ ಇಲ್ಲ, ಶ್ರೀರಾಮುಲು ಹೇಳ್ತಾ ಇದ್ದಾರೆ ಹೋರಾಟ ಮಾಡೋದಾದರೆ ಪಾದಯಾತ್ರೆ ಮಾಡೋಣ ಅಂತ. ಹೀಗಾಗಿ ಒಬ್ಬರು ಪಾದಯಾತ್ರೆ, ಇನ್ನೊಬ್ಬರು ಹೋರಾಟದ ಪ್ರತಿಭಟನೆ. ಯಾಕೆ ಅಂತ ಹೇಳಿದ್ರೆ ಅದು CBIಗೆ ವಹಿಸಬೇಕು ಅಂತ ಹೇಳಿ. ಪಾದಯಾತ್ರೆ ಮಾಡಲಿ ಪಾಪ, ಬೇಡ ಅಂತ ಹೇಳಿದವರು ಯಾರು? ಮಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ವಿಚಾರವನ್ನು ಹೇಳಿದ್ದಾರೆ. ನಾವು ಪಾದಯಾತ್ರೆ ಮಾಡಿದ್ದು ಒಳ್ಳೆಯ ವಿಚಾರಕ್ಕಾಗಿ, ಬೆಂಗಳೂರಿನಿಂದ ಬಳ್ಳಾರಿವರೆಗೆ. ಲೋಕಾಯುಕ್ತ ಸಂತೋಷ್ ಹೆಗ್ಡೆ ಅವರು ವರದಿ ಕೊಟ್ಟಿದ್ರು, ಬಳ್ಳಾರಿಯನ್ನ ರಿಪಬ್ಲಿಕ್ ಬಳ್ಳಾರಿ ಮಾಡ್ತಿದ್ದಾರೆ ಅಂತ, ಅಕ್ರಮ ಮೈನಿಂಗ್ ಮಾಡ್ತಾ ಇದ್ದಾರೆ ಅಂತ ವರದಿ ಕೊಟ್ಟಿದ್ರು. ನಾನು ಅದನ್ನು ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಿದಾಗ ರೆಡ್ಡಿ ಬ್ರದರ್ಸ್ ಯಡಿಯೂರಪ್ಪ ನನ್ನ ಮೈ ಮೇಲೆ ಬಿದ್ದರು, ನನ್ನ ಮೇಲೆ ಬಿದ್ದರು, ಅದಕ್ಕೋಸ್ಕರ ನಾವು ಪಾದಯಾತ್ರೆ ಮಾಡಿದ್ದು. ಇವರು ಯಾವುದಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾರೆ? ಪ್ರತಿಮೆ ಉದ್ಘಾಟನೆ, ಬ್ಯಾನರ್ ತೆಗೆಯುವ ಅಗತ್ಯ ಏನಿತ್ತು? ಅಸೂಯೆಯಿಂದ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಕಿಡಿಕಾರಿದ್ದಾರೆ.
ಮಾಡ್ಲಿ ಬೇಡ ಅಂತ.
ನೀವು ಆರಂಭದಲ್ಲಿ ನೀವೇ ಪಾದಯಾತ್ರೆ ಮಾಡಿದವರು ಸರ್.
ಪಾದಯಾತ್ರೆ ಮಾಡಿದ್ದು ಸ್ಪೆಸಿಫಿಕ್ ರೀಸನ್ಗೋಸ್ಕರ. ಲೋಕಾಯುಕ್ತ ಅವತ್ತು ಸಂತೋಷ್ ಹೆಗ್ಡೆ ಅವರು ರಿಪೋರ್ಟ್ ಕೊಟ್ಟಿದ್ರು, ಏನ್ ಬಳ್ಳಾರಿಯನ್ನ ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡಿಬಿಟ್ಟಿದ್ದಾರೆ ರೆಡ್ಡಿ ಬ್ರದರ್ಸು, ಮತ್ತೆ ಇಲ್ಲಿಗಲ್ ಮೈನಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ ರಿಪೋರ್ಟ್ ಕೊಟ್ಟಿದ್ರು. ನಾನು ಅದನ್ನು ಚರ್ಚೆ ಮಾಡಿದಾಗ ಅಸೆಂಬ್ಲಿನಲ್ಲಿ ರೆಡ್ಡಿ ಬ್ರದರ್ಸು ನನ್ನ ಮೇಲೆ ಮೈ ಮೇಲೆ ಬಿದ್ದರು, ಯಡಿಯೂರಪ್ಪ ಮೈ ಮೇಲೆ ಬಿದ್ದರು. ಅದಕ್ಕೋಸ್ಕರ ಪಾದಯಾತ್ರೆ ಮಾಡಿದ್ದೆ ನಾನು. ಇವ್ರು ಯಾವ ಕಾರಣಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾರೆ?
ಮೊನ್ನೆ ನಡೆದ ಘಟನೆ ಬಗ್ಗೆ, ಮೊನ್ನೆ ನಡೆದ ಬ್ಯಾನರ್ ಹಾಕುವಾಗ
ಏನ್ ಘಟನೆ ನಡೆದಿದೆ? ಬಾವುಟ ಬ್ಯಾನರ್ ತೆಗೆದಾಕ್ದವ್ರು ಯಾರು? ಬ್ಯಾನರ್ ತೆಗೆದಾಕ್ದವ್ರು ಯಾರು ರೀ? ಅದೇ ಪ್ರಚೋದನೆ ಆದದಲ್ವಾ? ಬ್ಯಾನರ್ ತೆಗೆದೇ ಹೋಗಿದ್ರೆ ಪ್ರಚೋದನೆ ಎಲ್ಲ ಆಯ್ತಿತ್ತು.
ಬ್ಯಾನರ್ ವಿಚಾರಕ್ಕೆ ಬಳ್ಳಾರಿಯಲ್ಲಿ ಗಲಾಟೆಗೆ ಸಂಬಂಧಪಟ್ಟಂತೆ ಬಳ್ಳಾರಿ ಜಿಲ್ಲಾಡಳಿತ ಈಗ ಅಲರ್ಟ್ ಆಗಿದೆ. ಬ್ಯಾನರ್ ಗಲಾಟೆ ಹಿನ್ನೆಲೆ ಜಿಲ್ಲಾಧಿಕಾರಿಗಳು ಕಠಿಣ ಆದೇಶವನ್ನು ಜಾರಿ ಮಾಡ್ತಾ ಇದ್ದಾರೆ. ಅನುಮತಿ ಇಲ್ಲದೆ ಬ್ಯಾನರ್ಗಳನ್ನು ಅಳವಡಿಸೋದು, ಹೋರ್ಡಿಂಗ್ಸ್ಗಳನ್ನು ಹಾಕೋದು, ಫ್ಲೆಕ್ಸ್ಗಳನ್ನು ಹಾಕೋದು, ಪೋಸ್ಟರ್ಗಳನ್ನು ಅಂಟಿಸೋದು ನಿಷೇಧ. ಸ್ಥಳೀಯ ಆಡಳಿತದ ಪೂರ್ವಾನುಮತಿ ಕಡ್ಡಾಯ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದೇಶ ಉಲ್ಲಂಘನೆ ಮಾಡಿದ್ರೆ ಅಂಥವರ ವಿರುದ್ಧ ತಕ್ಷಣ ಕಾನೂನು ಕ್ರಮದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅನಧಿಕೃತ ಜಾಹೀರಾತುಗಳನ್ನು ಕಂಡು ಬಂದರೆ ತಕ್ಷಣ ತೆರವು ಮಾಡಲಾಗುತ್ತೆ. ಗಲಾಟೆ, ಶಾಂತಿ ಭಂಗ ಮರುಕಳಿಸದಂತೆ ಕಟ್ಟುನಿಟ್ಟಿನ ಕ್ರಮಕ್ಕೆ ಸೂಚನೆಯನ್ನು ಕೊಡಲಾಗಿದೆ. ಆದೇಶ ಜಾರಿಗೆ ನಿರ್ಲಕ್ಷ್ಯ ಮಾಡದಂಥವರ ವಿರುದ್ಧ ಕ್ರಮ ಅಂತ ಹೇಳಿ ಈಗ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ ಬಳ್ಳಾರಿ ಜಿಲ್ಲಾಡಳಿತ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ನೀಡ್ತಾರೆ. ಸಿದ್ದು, ಇದೊಂದು ರೀತಿ ಎರಡು ವಿಚಾರಗಳನ್ನು ಇಲ್ಲಿ ಗಮನಿಸಬೇಕಾಗುತ್ತೆ. ಕವಲೊಡೆದ ದಾರಿಯಲ್ಲಿ ಹೋರಾಟದ ಹೆಜ್ಜೆ ನೀಡ್ತಾ ಇದ್ದಾರೆ ಇಬ್ಬರು ನಾಯಕರು, ರಾಮುಲು ಮತ್ತು ಜನಾರ್ದನ ರೆಡ್ಡಿ. ಒಬ್ಬರು ಪ್ರತಿಭಟನೆ ಅಂತಾರೆ, ಇನ್ನೊಬ್ಬರು ಪಾದಯಾತ್ರೆ ಅಂತಾರೆ. ರಾಮುಲು ಅವರಿಗೆ ಪಾದಯಾತ್ರೆ ಮಾಡಿ ಅಭ್ಯಾಸ ಇದೆ, ಪಾದಯಾತ್ರೆ ಮಾಡಿದ್ದಾರೆ ಹಿಂದೆ BSR ಪಕ್ಷ ಕಟ್ಟಿದಾಗ. ಜೊತೆಗೆ ಪಾದಯಾತ್ರೆ ಬಳ್ಳಾರಿಗೆ ಬಹಳ ಸ್ಪೆಷಲ್ಲು ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಕೂಡ ಪಾದಯಾತ್ರೆ ಮಾಡಿದ್ರು ಈ ಹಿಂದೆ. ಸೊ ಹೀಗಾಗಿ ಶ್ರೀರಾಮುಲು ಅವರು ಪಾದಯಾತ್ರೆಯ ಆಯ್ಕೆಯನ್ನು ಇಟ್ಕೊಂಡಿದ್ದಾರೆ. ಇನ್ನು janardhan reddy ಪ್ರತಿಭಟನೆ ಆಯ್ಕೆಯನ್ನು ಇಟ್ಕೊಂಡಿದ್ದಾರೆ. ಈಗ ಒಮ್ಮತ ಬಂತ, ಇವರ ಒಮ್ಮತದ ಆಧಾರದ ಮೇಲೆಯೇ BJP ಒಂದು ಹೆಜ್ಜೆಯನ್ನು ಮುಂದಿಡಬೇಕಾಗಿದೆ ಅನ್ನೋದು ಒಂದು ಭಾಗ. ಈ ಜಿಲ್ಲಾಡಳಿತ ಕ್ರಮ ತೆಗೆದುಕೊಳ್ಳಲಿಕ್ಕೆ ಹೊರಟಿದೆಯಲ್ಲ, ಒಂದು ರೀತಿ ಉತ್ತಮ. ಯಾಕಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ ಅನಧಿಕೃತ ಫ್ಲೆಕ್ಸ್ಗಳ ಜಾಸ್ತಿ ಇರುತ್ತೆ. ಸೊ ಹೀಗಾಗಿಯೇ ಒಂದು ಕ್ರಮವನ್ನು ತೆಗೆದುಕೊಂಡಿದ್ದಾರೆ, ಅದು ಸ್ವಾಗತ ಅಂತ ಕಾಣಿಸುತ್ತೆ.
ಖಂಡಿತವಾಗ್ಲೂ ದರ್ಶಕ್, ಮೊಟ್ಟ ಮೊದಲಿಗೆ ನಾನು ಹೇಳೋದೇನಂದ್ರೆ, ಇಬ್ಬರ ನಡುವೆ ಒಂದಿಷ್ಟು ಮಾತುಕತೆ ಮಾಡ್ಕೊಂಡಿದ್ರೆ ಇಷ್ಟು ಗೊಂದಲ ಬರ್ತಾ ಇರ್ಲಿಲ್ಲ. ಯಾಕಂದ್ರೆ ಶ್ರೀರಾಮುಲು ಅವರು ಹೇಳೋದೇನಂದ್ರೆ, ಒಂದು ಪಾದಯಾತ್ರೆ ಮಾಡೋಣ, ಪಾದಯಾತ್ರೆ ಮಾಡೋದ್ರಿಂದ ಈ ಘಟನೆಯು ಕೂಡ ಸಾಕಷ್ಟು ಜೀವಂತವಾಗಿರುತ್ತೆ. ಯಾಕಂದ್ರೆ ಕಳೆದ ಅವಾಗ ಕೂಡ CM Siddaramaiah ಅವರು ಸಹ ಇಲ್ಲಿ ಬಂದಿದ್ರು. ಬಂದಂತ ಸಂದರ್ಭದಲ್ಲಿ ಬೆಂಗಳೂರಿನಿಂದ ಇಲ್ಲಿವರೆಗೂ ಪಾದಯಾತ್ರೆ ಮಾಡಿದ್ರು. ಅದೇ ನಿಟ್ಟಿನಲ್ಲಿ ಇವತ್ತು CM Siddaramaiah ಅವರೇ CM ಇರೋದ್ರಿಂದಾಗಿ ನಾವು ಸಹ ಪಾದಯಾತ್ರೆ ಮಾಡೋಣ, ಪಾದಯಾತ್ರೆ ಮೂಲಕ ಈ ಘಟನೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಗಳನ್ನ ನಮ್ಮ ಹೈಕಮಾಂಡ್ಗೆ, ನಮ್ಮ ಸರ್ಕಾರಕ್ಕೆ, ನಮ್ಮ ಏನು ನಾಯಕರು ಇರ್ತಾರೆ ಅವ್ರಿಗೆ ಮುಟ್ಟಿಸುವಂತ ಕೆಲಸವನ್ನು ಮಾಡೋಣ ಅಂತೇಳಿ ರಾಮುಲು ಅವರು ಹೇಳ್ತಾ ಇರುವಂತದ್ದು. ಆದ್ರೆ janardhan reddy ಅವರು ಹೇಳುವಂತ ಉದ್ದೇಶ ಏನಂದ್ರೆ, ಇಲ್ಲಿ ಪ್ರತಿಭಟನೆ ಮಾಡುವ ಮೂಲಕ ಸಾಕಷ್ಟು ಜನರನ್ನ ಸೇರಿಸುವ ಮೂಲಕ ಇಲ್ಲಿ ಜನರಿಗೆ ಕೂಡ ಗೊತ್ತಾಗುತ್ತೆ. ಯಾಕಂದ್ರೆ ಈ ಪ್ರತಿಭಟನೆ ಅನ್ನುವಂಥದ್ದು ಏನಿರುತ್ತಲ್ಲ, ಈ ಪ್ರತಿಭಟನೆಯಲ್ಲಿ ಸಾಕಷ್ಟು ಜನರು ಸಹ ಸೇರೋದ್ರಿಂದಾಗಿ ಅವ್ರಿಗೂ ಕೂಡ ಇಲ್ಲಿ ನಮ್ಮ ಬಿಜೆಪಿಯ ಅಸ್ತಿತ್ವದ ಬಗ್ಗೆ ಕೂಡ ಗೊತ್ತಾಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಇಲ್ಲಿ ಪ್ರತಿಭಟನೆಗೆ ಮಾಡೋಣ ಅಂತ janardhan reddy ಅವರು ಹೇಳ್ತಾ ಇದ್ದಾರೆ. ಆದ್ರೆ ರಾಮುಲು ಅವರು ಹೇಳೋದು, ಇಲ್ಲಿ ಪ್ರತಿಭಟನೆ ಮಾಡೋದಕ್ಕಿಂತ ಪಾದಯಾತ್ರೆ ಮಾಡಿದ್ರೆ ಇದು ದೊಡ್ಡ ಮಟ್ಟಿಗೆ ಹೋಗುತ್ತೆ, ಒಂದು ಬಿಜೆಪಿಗೆ ಮೈಲೇಜ್ ಸಿಗುತ್ತೆ ಅಂತ ಹೇಳಿ ಆ ಇಬ್ಬರ ನಡುವೆ ಈ ರೀತಿಯಾದಂತ ಮಾತುಗಳು ಏನಿದೆಯಲ್ಲ, ಈ ಮಾತಿನಿಂದ ಈಗ ಬಿಜೆಪಿ ಹೈಕಮಾಂಡ್ಗೆ ಯಾವ ರೀತಿಯಾಗಿ ಇದನ್ನ ನಿರ್ಧಾರ ತೆಗೆದುಕೊಳ್ಬೇಕು ಅಂತ ಹೇಳ್ಬಿಟ್ಟು ರಾಜ್ಯದ ನಾಯಕರಾದಂತಹ ವಿಪಕ್ಷ ಆಗಿರುವಂತಹ ಆರ್ ಅಶೋಕ್ ಆಗಿರ್ಬೋದು ಮತ್ತು BY Vijayendra ಆಗಿರ್ಬೋದು, ಇವರಿಬ್ಬರಿಗೆ ಸಾಕಷ್ಟು ಗೊಂದಲ ಆಗ್ತಾ ಇದೆ. ಈಗ ಕೆಲವೇ ಕ್ಷಣಗಳಲ್ಲಿ ಒಂದು ಸುದ್ದಿಗೋಷ್ಠಿ ಕೂಡ ನಡೆಯಲಿದೆ. ಆ ಸುದ್ದಿಗೋಷ್ಠಿಯಲ್ಲಿ ಇವರಿಬ್ಬರ ನಡುವಿನ ಏನು ಈ ಮಾತು ಏನಿದೆಯೋ ಇದ್ರ ಬಗ್ಗೆ ಚರ್ಚೆ ಕೂಡ ಆಗೋದಿದೆ. ಯಾಕಂದ್ರೆ ಒಂದು ನಿರ್ಧಾರ ಮಾಡಬೇಕಾಗತ್ತೆ, ಒಂದು ಪ್ರತಿಭಟನೆ ಮಾಡಬೇಕು, ಇಲ್ಲ ಪಾದಯಾತ್ರೆ ಮಾಡಬೇಕು. ಈಗ ಎರಡು ಗೊಂದಲದಿಂದ ರಾಜ್ಯ ನಾಯಕರಲ್ಲಿ ಕೂಡ ಸಾಕಷ್ಟು ಗೊಂದಲ ಆಗ್ತದೆ. ಏನಾದ್ರೂ ದಿಢೀರ್ ಅಂತ ಹೇಳ್ಬಿಟ್ಟು ರಾಮುಲು ಅವ್ರಿಗೆ ಆಯ್ತು ನೀವು ಪಾದಯಾತ್ರೆ ಮಾಡಿ ಅಂತ ಹೇಳಿದ್ರೆ ಇವ್ರಿಗೂ ಕೂಡ ಒಂದಿಷ್ಟು ನೋವಾಗುವಂತ ಸಂತತಿಗಳು. ಹೀಗಾಗಿ.
ಎಸ್, thank you Siddu ನಿಮ್ಮಲ ಮಾಹಿತಿ.